ನಮಸ್ಕಾರ ವೀಕ್ಷಕರೇ, ನಾನು ಸುನೀಲ್ ದತ್ ಸರಾಫ್. ಈ ನಾಲ್ಕು ದಿವಸ ಹಿಂದೆ ನಮ್ಮ ಯೂಟ್ಯೂಬ್ ಸುದ್ದಿವಾಹಿನಿಯಲ್ಲಿ ಒಂದು ತನಿಖಾ ವರದಿ ಪ್ರಕಟ ಮಾಡಿದ್ವಿ. ಶುದ್ಧ ನೀರಿನ ಹೆಸರಲ್ಲಿ ವಿಷ ಕುಡಿಸುವ neelakantha ಅಂತ ಒಂದು ತನಿಖಾ ವರದಿಯನ್ನು ಪ್ರಕಟಿಸಿದ್ವಿ. ನಮ್ಮ ರಂಗನಾಥ್ ಸರ್ ಬಹಳ ಚೆನ್ನಾಗಿ ಅದನ್ನ ಪ್ರಸ್ತುತಪಡಿಸಿದ್ರು ತಮ್ಮ ತಮ್ಮೆದುರಿಗೆ. ಅದಕ್ಕೆ ಬಹಳ ಜನ ನೀವು ಬಹಳ ಜನ ಲೈಕ್ ಮಾಡಿದ್ರಿ, ಬಹಳ ಜನ ಅವನ್ನ ಶೇರ್ ಮಾಡ್ಕೊಂಡ್ರಿ ಮತ್ತು ಬಹಳ ಪ್ರತಿಕ್ರಿಯೆ ಬಂದು ಯೂಟ್ಯೂಬ್ನಾಗ ಭಾಳ ಕಮೆಂಟ್ ಬಂದು, ಆಮೇಲೆ ಪರ್ಸನಲ್ ಆಗಿ ಭಾಳ ಜನ ಫೋನ್ ಮಾಡಿ, ನಾವು ವೈಯಕ್ತಿಕ ಪರಿಚಯ ಇದ್ದವರು ಪರ್ಸನಲ್ ಆಗಿ ಫೋನ್ ಮಾಡಿದ್ರು, ಏನ್ರಿ ಇದು ಈ ತರ ಅಂದ್ರ ನಮ್ಮ ಮನ್ಯಾಗ waterfilter ಕುಡ್ಸಿವಿ ಅಂತ ಕುಡ್ಸಿವಿ ಮತ್ತೆ ಮುಂದೆ ಹೆಂಗ ಅಂತಂದ್ರು. ಕೆಲವು ಜನ ಇಲ್ರಿ ಇದ neelakantha ನಮ್ ನಮ್ಗ waterpurifier ಕುಡ್ಸನ ಹದಿನೈದು ಸಾವಿರ ರೂಪಾಯಿ ತಗೊಳಣ, ನಮ್ಗ ಅಷ್ಟೇ ಅಲ್ಲದೆ ನಮ್ಗೆ ನಮ್ಗೆ ಬೇಕಾದವ್ರು ನಾವ್ ಹೇಳಿ ಕುಡ್ಸಿವಿ, ಸ್ವಲ್ಪ ನೋಡಿ ಬರ್ರಿ ಅಂತಂದ್ರು. ಅವ್ರ ಮನೆಗೆ ಹೋಗಿ ಚೆಕ್ ಮಾಡ್ಲಿಕ್ಕಾಗಿ ಆ ಟಿ ಡಿ ಎಸ್ ಐವತ್ತಕ್ಕಿಂತ ಕಡಿಮೆ ಇತ್ತು. ನಾವು ಮಾಡಿದಂತ ತನಿಖಾ ವರದಿಯನ್ನ ಕೇವಲ ಎರಡೇ ದಿವಸದಲ್ಲಿ ಎರಡ್ ಸಾವಿರದ ಎರಡ್ನೂರ ಅಥವಾ ಎರಡ್ ಸಾವಿರದ ಮೂರ್ನೂರು ಜನ ನೋಡಿದ್ದಾರೆ. ಅಂದ್ರ ಅವ್ರಿಗೆ ಒಂದ್ ಸ್ವಲ್ಪ ಈ ನೀರಿನ ಗುಣಮಟ್ಟದ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಬಂದದ ಅಂತ ನಾ ಕೇಳ್ಕೊಂಡು ಒಂದ್ ಏನಪ್ಪಾ ಅಂತಾರ, ಒಂದು tds metre ಅಂತ ಇರ್ತದ, ನೀರನ್ನ ಲವಣಾಂಶ ಚೆಕ್ ಮಾಡುವಂತ ಒಂದ್ ಮೀಟರ್, tds metre ಈ ಈ ತರದ್ದು. ಇದಕ್ಕೆ ಬಹಳ ಕಿಮ್ಮತ್ತಿಲ್ಲ, ಇದಕ್ಕೆ ಎಲ್ಲಾ ಸೇರಿ ಏಳ್ನೂರ ಐವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ತನಕ ಸಿಗ್ತದ. ನೀವು ಆನ್ಲೈನ್ದಾಗ ಆ ಫ್ಲಿಪ್ಕಾರ್ಟು ಅಮೆಝಾನ್ ಒಳಗೆ ಆರ್ಡರ್ ಮಾಡಿದ್ರೆ ಮನಿ ತನಕ ಬರ್ತಾ ಬರ್ತಾ ಮನಿ ಬಂದ್ ಮನಿ ತನಕ ಕೊಡ್ತಾರ. ಈ ಮೀಟರ್ ಇತ್ತಪ್ಪ ಅಂದ್ರ ನೀವು ಮನಿಯೊಳಗ R O waterfilter purifier ಇರ್ಲಿ ಅಥವಾ ಐದು ರೂಪಾಯಿ ಕಾಯಿನ್ ಹಾಕಿ ಇಪ್ಪತ್ತು ಲೀಟರ್ ನೀರ್ ತರ್ತೀರ ಅವನು ಅದು ಇರ್ಲಿ, ಒಂದ್ಸಲ ಚೆಕ್ ಮಾಡ್ರಿ. ನೀವು ಚೆಕ್ ಮಾಡಿರ ಅಂತಂದ್ರ ನೀವು ಕುಡಿಯುವ ನೀರು ಕುಡಿಲಿಕ್ಕೆ ಯೋಗ್ಯ ಅದೋ ಇಲ್ಲೋ, ಅದು ಡಬ್ಲ್ಯೂ ಎಚ್ ಒ ಒಂದು ನಿಗದಿಪಡಿಸಿದ ಮಾನದಂಡ ಪ್ರಕಾರ ಅದು ಇಲ್ಲೊಂದು ಗೊತ್ತಾಗ್ತದ. ನನ್ನ ಮನೆಗೆ ಈ neelakantha ನಾವ ಇದನ್ನ ಡೂಪ್ಲಿಕೇಟ್ ನಕಲಿ ಒಂದು R O purifier water waterpurifier ಕುಡಿಸಿದ ಕುಡಿಸಿದಾಗ ಅದರ ನೀರನ್ನ ಸಂಗ್ರಹ ಮಾಡಿ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಗೆ ಪರೀಕ್ಷೆ ಮಾಡಿ ಕೊಟ್ಟೆ. ಅವಾಗ ನೀರು ಕುಡಿಲಿಕ್ಕೆ ಯೋಗ್ಯ ಅಂತ ಅವರು ಟೆಸ್ಟ್ ರಿಪೋರ್ಟ್ ಕೊಟ್ರು. ಆ ಟೆಸ್ಟ್ ರಿಪೋರ್ಟ್ ಇಟ್ಕೊಂಡು ನಾನು ಆಹಾರ ಮತ್ತು ಸುರಕ್ಷತಾ ಪ್ರಾಧಿಕಾರಕ್ಕೆ ದೂರು ಕೊಟ್ಟಿನಿ. ಆಮೇಲೆ ಅವ ಒಂದು ನಮಗೇನ ಆರ್ ಒ waterfilter ಕೊಟ್ಟಲ್ಲ, ಅದಕ್ಕೆ ಬಿಲ್ ಸರಿಯಾಗಿ ಜಿ ಎಸ್ ಟಿ ಬಿಲ್ ಇರ್ಲಾರ್ದ ಒಂದು ಒಂದು ಬಿಲ್ ಕೊಟ್ಟಿದ್ದ. ಅದ ಅದರ ಸಂಬಂಧ ಇವ್ನ್ ಜಿ ಎಸ್ ಟಿನೇ ಇಲ್ಲ, ಒಂದು ನೀಲಕಂಠಂದು ಜಿ ಎಸ್ ಟಿನೇ ಮಾಡಿದವ, ಜಿ ಎಸ್ ಟಿ ಇರ್ಲಾರ್ದೆ ವ್ಯಾಪಾರ ಮಾಡಿತನ. ಅದಕ್ಕೆ ನಾನು ವಾಣಿಜ್ಯ ತೆರಿಗೆ ತೆರಿಗೆ ಇಲಾಖೆಗೆ ದೂರು ಕೊಟ್ಟಿನಿ. ಆಮೇಲೆ ಅದೇ ಪ್ಯಾಕೇಜ್ ಇತ್ತು ನಮ್ ನಮಗೆ ಕೊಟ್ಟಂತ ನಕಲಿ R O waterfilter package ಇತ್ತು. ಪ್ಯಾಕೇಜ್ ಮೇಲೆ ಎಂ ಆರ್ ಪಿ ಇದ್ದಿಲ್ಲ. ಎಂ ಆರ್ ಪಿ ಅಂದ್ರೆ ಗರಿಷ್ಠ ಚಿಲ್ಲರೆ ಬೆಲೆ, ಅದು ಇರ್ಲೇಬೇಕು. ಯಾವುದೇ ವಸ್ತು ಖರೀದಿ ಮಾಡಿದ್ರು ಅದ್ರ ಮೇಲೆ ಎಂ ಆರ್ ಪಿ ಇರ್ಲೇಬೇಕು. ಅದ್ರ ಜೊತೆ ಜೊತೆಗೆ ಬ್ಯಾಚ್ ನಂಬರ್ ಇರಬೇಕು, ಎಲ್ಲಿ ಮ್ಯಾನುಫ್ಯಾಕ್ಚರ್ ಆಗಿದೆ ಅಂತ ಮಾಹಿತಿ ಇರಬೇಕು, ಆಮೇಲೆ ಮ್ಯಾನುಫ್ಯಾಕ್ಚರ್ ಮಾಡಿದ ಡೇಟ್ ಇರಬೇಕು. ಇದು ಯಾವುದೂ ಇದ್ದಿಲ್ಲ. neelakantha ಕೊಟ್ಟಂತ ಒಂದು ಬಾಕ್ಸ್ ಒಳಗ, ತಂದು ಹಾಕಿದಂತ ಒಂದು ಬಾಕ್ಸ್ ಒಳಗ ಯಾವುದೂ ಇದ್ದಿಲ್ಲ. ಅದಕ್ಕೆ ನಾನು ತೂಕ ಮತ್ತು ಅಳತೆ ಇಲಾಖೆ ಇಲಾಖೆಯವ್ರಿಗೂ ಒಂದು ದೂರು ಕೊಟ್ಟಿದ್ದೆ. ನಿನ್ನೆ ದಿವಸ ತೂಕ ಮತ್ತು ಅಳತೆ ಅಳತೆ ಇಲಾಖೆ ಆ ವಿಜಯಪುರ ನಿರೀಕ್ಷಕರಾದಂತ, ಅಂದ್ರೆ ಇನ್ಸ್ಪೆಕ್ಟರ್ ಅಂತ ಪಟ್ನಶೆಟ್ಟಿ ಮೇಡಮ್ ಫೋನ್ ಮಾಡಿದ್ರು. ಸರ್ ಅವರ, ನಾವು ಆ neelakantha ಅವ್ರ ಮನೆಗೆ ನಾವು ರೇಡ್ ಮಾಡಿಕೊಂತೀವಿ, ನೀವು ಸ್ಪಾಟ್ನಾಗ ಇರ್ಬೇಕಾದ್ರೆ ಬರ್ರಿ ಅಂತ ಹೇಳಿದ್ರು. ಹೋಗಿದ್ವಿ ನಾವು. ವಿಷಯುಕ್ತ ನೀರನ್ನು ತಯಾರಿಸುವಂತ ನಕಲಿ ಫಿಲ್ಟರ್ ಕೂಡಿಸಿದಂತ ಈ ಮಹಾನುಭಾವ neelakantha ದೊಡ್ಡಮನಿ ಅವ್ರ ಮನಿ ಇದೇ ರೆಡ್ ರೋಸ್ ಸ್ಕೂಲ್ ಇಂದ ಇಲ್ಲೇ ಪಕ್ಕದಲ್ಲೇ ಇದೆ. ದೊಡ್ಡ ಬಿಲ್ಡಿಂಗ್ ಕಟ್ಟಣ, ದೊಡ್ಡ ಬಿಲ್ಡಿಂಗ್ ಕಟ್ಟಣ. ಜನರಿಗೆ ವಿಷಯುಕ್ತ ನೀರು ಕುಡಿಸಿ, ನಕಲಿ waterfilter ಕೂಡಿಸಿ ದೊಡ್ಡ ಮನಿ ಕಟ್ಟಣ. ಕಾರ್ ತಗೊಂಡನ, ಎರಡೆರಡು ಮೂರ್ ಮೂರ್ ಬೈಕ್ ಬೈಕ್ ತಗೊಂಡನ. ಅವನು ಅವನಿಗೆ ನನ್ ನನ್ನ ಮನಿಗೆ ಆ ಸ್ವಲ್ಪ ನನ್ನ ನನ್ನ ಮನೆಗೆ ಇದು ರಿಯಾಲಿಟಿ ಚೆಕ್ ಮಾಡ್ಬೇಕಂತ ತಿಳ್ಕೊಂಡು ನಾನೇ ಆರ್ಡರ್ ಕೊಟ್ಟಿದ್ದೆ. ನಮ್ಮ ಮನೆಗೆ ನಾವು waterfilter ಕೂಡ್ಸೊಂಡೆ. ಕೂಡ್ಸ್ಕೊಂಡತ್ನಾಗ ಮೊದ್ಲ ಐದು ಸಾವಿರ ರೂಪಾಯಿ ಕೊಟ್ಟೆ ಅವ್ರಿಗೆ. ಎಷ್ಟು ಎಷ್ಟು ಸರ್ ಅಂತಂದ್ರೆ ಹನ್ನೊಂದು ಸಾವಿರ ರೂಪಾಯಿ ಅಂತಂದ್ರೆ, ಹನ್ನೆರಡು ಸಾವಿರ ರೂಪಾಯಿ ಅಂದ್ರೆ ಸರ್ ಒಂದು ಸಾವಿರ ರೂಪಾಯಿ ಕಡಿಮೆ ಮಾಡ್ರಿ ಅಂತ ಕಡಿಮೆ ಮಾಡಿದ್ರು. ಆ ಹನ್ನೊಂದು ಸಾವಿರ ರೂಪಾಯಿ ಬಿಲ್ ಕೊಟ್ರು. ನಾ ಐದು ಸಾವಿರ ರೂಪಾಯಿ ಕೊಟ್ಟೆ. ಐದು ಸಾವಿರ ರೂಪಾಯಿ ಕೊಟ್ಟೋದ್ನಾಗ ಇನ್ನ ಐದು ಸಾವಿರ ಉಳ್ಕಿ ರೊಕ್ಕ ಯಾವ ಕೊಡ್ತೀರಿ ಅಂತಂದ್ರು. ಉಳ್ಕಿ ರೊಕ್ಕ ಯಾವ ಕೊಡ್ತೀರಿ ಅಂತಂದ್ರೆ, ಸರ್ ನೀವು ಜಿ ಎಸ್ ಟಿ ಬಿಲ್ ತೊಗೊಂಬರ್ರಿ, ನಾ ಉಳ್ಕಿ ರೊಕ್ಕ ಕೊಡ್ತೀನಿ ಅಂತಂದೆ. ಸರಿ ಅಂತ ಹೋದ. ಹೋಗಿ ನಾಲ್ಕು ದಿವಸ ಬಿಟ್ಟು ಫೋನ್ ಮಾಡಿದ. ಫೋನ್ ಮಾಡ್ತಾನ. ಫೋನ್ ಮಾಡಿ ನೀವು ದುಡ್ಡು ಕೊಡ್ತಿರೋ ನಿಮ್ಮ ಮನೆಯಿಂದ waterfilter ಕಿತ್ಕೊಂಡು ಹೋಗೋಣ ಅಂತ ಕೇಳ್ತಾನ. ನಾನು ಅಲ್ಲಪ್ಪ, ನಿನಗೆ ನಿನಗೆ ನನಗೆ ಮಾತೇನಾಗ್ಯದ, ಜಿ ಎಸ್ ಟಿ ಬಿಲ್ ಕೊಡ್ಬೇಕಂತ ಮಾತಾಗ್ಯದ. ಸರಿ, ಜಿ ಎಸ್ ಟಿ ಬಿಲ್ ಕೊಡು, ಉಳ್ಕಿ ರೊಕ್ಕ ತಗೋ. ಈಗ G S T G S T bill ಕೊಡ್ಲಾರ್ದ ಅಪರಾಧ ಮಾಡಿದ ಅವ ಅಂತ ನನಗೆ ಮನಿಗೆ ಬಂದು ನಾ ಮನೆಯೊಳಗೆ ಇರೋದಾಗ ಮನೆಯಿಂದ ನೀವು waterfilter ಕಿತ್ಕೊಂಡು ಹೋಗ್ತೀನಿ ಅಂತಂದಲ್ಲ. ಅದೇ ಉದ್ದೇಶಕ್ಕೆ ಸರ್ಕಾರ ನಾನು ಇವಾಗ ತೂಕ ಮತ್ತು ಅಳತೆ ಇಲಾಖೆ ಆಯ್ತು, ಬೇರೆ ಆ ಆಹಾರ ಸುರಕ್ಷತೆ ಇಲಾಖೆ ಆಯ್ತು, ಆ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸ್ ವಾಣಿಜ್ಯ ತೆರಿಗೆ ಇಲಾಖೆ ಆಯ್ತು, ಎಲ್ಲರೂ ದೂರು ಕೊಟ್ಟಿನಿ. ಆ ದೂರು ಪ್ರಕಾರ ಆ ದೂರು ಪರಿಸ್ಥಿತಿಗೆ ಇವ್ರು ಬಂದಾರ. ಯಾರು? ತೂಕ ಮತ್ತು ಅಳತೆ ಇಲಾಖೆ ಬಂದಾರ. ಹೋದತ್ನಾಗ neelakantha ಒಳಗಡೆ ಎದ್ದ, ಹೊರಗ ಗೇಟ್ ಕೀಲಿ ಹಾಕೊಂಡಿದ್ದ. ಹೊರಗೆ ಗೇಟ್ ಕೀಲಿ ಹಾಕೊಂಡು ನಮಗ್ ಹತ್ತು ನಿಮಿಷ ಕಾಯಿಸಿದ. ನಮಗ ಮೇಡಮ್ ಅವ್ರಿಗೆ ಟೋಟಲ್ ಇಲಾಖೆ ಸಿಬ್ಬಂದಿ ಎಲ್ಲರಿಗೂ ಹತ್ತು ನಿಮಿಷ ಕಾಯಿಸಿದ. ಕಾಯಿಸಿದಾಗ ನಾವು ಅವ್ ಗೇಟ್ ಅನಿವಾರ್ಯ ಗೇಟ್ ತೆಗೆತಕ ನಾವು ವೇಟ್ ಮಾಡಿದ್ವಿ. ಗೇಟ್ ತೆಗೆದು ಒಳಗೆ ಹೋಗಿದ್ವಿ, ರೇಡ್ ಮಾಡ್ಕೊಂತ ಹೋಗಿದ್ರು ಮೇಡಮ್ ಅವರು. ಅಲ್ಲಿ ಅವ್ರು ಏನೂ ಸಿಗಲಿಲ್ಲ. ಅವ ನಮ್ಮನ್ನ ಹೊರ ನಿಂದ್ರಿಸಿ ಹಿಂದಿನ ಬಾಗಿಲಿಂದ ಎಲ್ಲ ಹಿಂದೆ ಸಾಗಿಸ್ಬೇಕು ಸಾಗಿಸಿದವ.
ನೀವು ಕೂಡ್ಸಾರ್ರಿ?
ಹೌದ್ರಿ, ನನ್ನ ಮನೆಗೆ ರೀ, ನನ್ನ ಮನೆಗೆ ನಕಲಿ duplicate purifier ಕೊಡ್ಸಾರ್ರಿ.
ಹ್ಮ್. ಹಾ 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 ಹಾ
ಅದ್ರ ಸಂಬಂಧ ನಾ ದೂರ್ ಕೊಟ್ಟಿನ್ರಿ. ನೀವು ಕೋಪರೇಟ್ ಮಾಡ್ಲಿಕ್ಕೆ ನಾ ಪೊಲೀಸ್ ಪೊಲೀಸ್ ಸ್ಟೇಷನ್ ಹೇಳಿ ಬನ್ನಿ ಬರ್ಬೇಕಾರ. ಈಗ ನೀವು ಒಂದು ದಬ್ಬಾಳಿಕೆ ಮಾಡಿದ್ರಪ್ಪ ಅಂತಂದ್ರ ಪೊಲೀಸ್.
ಹಾ. ಹ್ಮ್ ದಬ್ಬಾಳಿಕೆ ನಿಮ್ಮ ಮ್ಯಾಲ್ ಮಾಡಾಕ್ತಿಲ್ಲ ನಾವು.
ಹಾ ರೀ, ಹಾ ರೀ, ಹಾ ರೀ, ಹಾ ರೀ,
ನಿಮ್ಮ ಮ್ಯಾಲ್ ಮಾಡಾಕ್ತಿಲ್ಲ ನಾವು. ನಾವು ಹದಿನೈದು ವರ್ಷ ಇಪ್ಪತ್ತು ವರ್ಷ ಆಯ್ತ್ರಿ ಕೆಲಸ ಮಾಡತ್ತ.
ಹ್ಞೂ ರೀ, ಹ್ಞೂ ಹ್ಞೂ ರೀ.
ಹೌದಾ? ಹೌದ್ರಿ. ಮತ್ತ ಅದೇ.
ಹೆಂಗ್ ನಿಮ್ಗ ಅಂತದ್ ಬಂದ್ ಮಷೀನ್?
ಮೇಡಮ್ ಅವ್ರ ನಕಲಿ ಅದು duplicate ಕುಡ್ಸ್ಯಾರ ಅವ್ರು. ಏನ್ರಿ ಅವ್ರು ಕುಡ್ಸಿದ್ದು ವಿಡಿಯೋ ನನ್ ಕಡೆ ಅದಾರಿ. ಅವ್ರ ಬಿಲ್ ಕೊಟ್ಟಾರ, ನಾ ಬಿಲ್ ಬಿಲ್ ಕೊಟ್ಟಾರ, ಬಿಲ್ ನನ್ ಕಡೆ ಅದಾರಿ.
ನೋಡೇವ್ರಿ, ವಿಡಿಯೋನು ನೋಡೇವಿ, ಎಲ್ಲಾ ನೋಡೇವಿ.
ಏನ್ರಿ ಅವರೇ ನಾವ್ ಇದು ಅಡ್ರೆಸ್ ತೋರ್ಸಿದವ್ರೆ, ಇಲ್ಲಿ ಇಲ್ಲಿ ಅದಾರಂತ ಅವರೇ.
ಹಾ, ಬರ್ತಾರ್ರಿ ಬರ್ತಾರ್ರಿ, ಅವ್ರ ಬರ್ತಾರ.
ಹ್ಞೂ
ಮಷೀನ್ ನಿಮ್ಗೆ ಯಾರ್ ಕುಡ್ಸ್ಯಾರಲ್ಲ ಅವ್ರೇ ಬರ್ತಾರ.
ಹ್ಞೂ ಸರಿ ಮೇಡಮ್, ಸರಿ ಸರಿ
ಕೊಡ್ರಿ ಕೊಡ್ರಿ ಕೊಡ್ರಿ.
Duplicate ಈಗ ಹದಿನೈದು ಇಪ್ಪತ್ತು ವರ್ಷ ಆತ ನಾವು ಕೃಷಿ.
ಹ್ಮ್.
ಕರೆಕ್ಟ್ ಕರೆಕ್ಟ್.
ಮೇಡಮ್, ಇವರು ಪಾರ್ಟಿ ನಮ್ಗ ಏನ ಏನ್ ಮಾಡ್ಯಾರ, ಪ್ಯಾಕೇಜಸ್ ನಿಮ್ಮಲ್ಲಿ ರೇಟ್ ಇರ್ಲಾರ್ದ ಮಾಡ್ಯಾರ ಅಂತೇಳಿ ನಮ್ಮಲ್ಲಿ ಕಂಪ್ಲೇಂಟ್ ಬಂದೈತಿ.
ಹಾ.
ನಾವ್ ಅದು ವಿಸಿಟಿಗೆ ಬಂದಿದ್ವಿ.
ವೆಜಿಟೇಬಲ್.
ಇವ್ರ ಇವ್ರ ಮನಿಗೇನೋ ನಿಮ್ ಇದು ಕುಡ್ಸಿದ್ ಇದು ಪ್ಯೂರಿಫೈಯರ್ ಅದು ಸರಿ ಇಲ್ಲ ಅಂತ ಹೇಳ್ತಾರ.
ಮತ್ತೊಮ್ಮೆ ಅದು ಏನಾರ ಚೇಂಜ್ ಆಗಿದ್ರೆ ಮತ್ತೆ ಚೇಂಜ್ ಮಾಡಿ ಕೊಡ್ರಿ ಸರ್. ಇಷ್ಟು ದೊಡ್ಡ ಮಾಡಕ್ಕೆ ಅವಶ್ಯಕತೆ ಇತ್ತು.
ಹಾ, ಇದು ಹಿಂಗ ಬೇಕ್ರಿ ಮಾತ.
ಹಾ.
ನಾವು ಕುಡ್ಸಿ ಏನ್ ತಪ್ಪು ಮಾಡಿ ಇಪ್ಪತ್ತು ವರ್ಷ ಮಾಡಿ ಮೂವತ್ತು ವರ್ಷ ಮಾಡಿ ಬೇಕಾದ ಬೇಕಾಗಿಲ್ಲ.
ಇಷ್ಟು
ಇಲ್ರಿ.
ನೋಡ್ರಿ, ನಾವು ದುಡ್ಡು ದುಡ್ಡು ನೋಡ್ರಿ, ಅದಕ್ಕೆ ಮೂರ್ ಸಾವಿರ ರೂಪಾಯಿ ಮೂರ್ ಸಾವಿರ ರೂಪಾಯಿ ಮಷಿನ್ಗೆ ಏನ್ರಿ
ಏನ್ ಮಾಡ್ ಏನ್ ಮಾಡ್ಯಾರ ಗೊತ್ತೇನ್ರಿ? ವಿಡಿಯೋ ಮಾಡ್ಯಾರ ಇವ್ರು, ಯೂಟ್ಯೂಬ್ ನಾಗ ಹಾಕ್ಯಾರ ಇವ್ರು.
ಏನು ನಕಲಿ ತಗೊಂಡು ಮನ್ಯಾಗ ಮಿಷಿನ್.
ಅವರ ಹೇಳ್ಯಾರ ನಂಗೆ ನಮ್ಗೆ ಇದು ಕೊಡ್ಸಿ ಅಂತಂದ್ರೆ
ನಮಗ ಅದ ಬೇಕಂತ ಹೇಳ್ಯಾರ ನೀವು ಫೋನ್ಯಾಗ.
ಏನ್ ಹೇಳ್ಯಾರ?
ನಮ್ದು ಇಲ್ಲ, ನಮ್ದು ಕಡಿಮೆ ರೊಕ್ಕದ ಕೊಡ್ಸಿ ಅಂತ ನೀವು ಹೇಳಿದ್ರು ಸರ್.
ಕಡಿಮೆ ರೊಕ್ಕದ್ರಿ?
ಹೌದು ಸರ್.
ಕಡಿಮೆ ರೊಕ್ಕ ನಿಮ್ ನಿಮ್ ಲೆಕ್ಕದಾಗ ಎಷ್ಟ್ರಿ?
ಯಾಕೆ
ಎಷ್ಟು ಕೊಡ್ರಿ ಸರ್ ರೊಕ್ಕ?
ಎಷ್ಟ್ರಿ?
ನಮ್ಗೆ ಹದಿನೈದು ಸಾವಿರ ಹೋಗೈತ್ರಿ, ಹದಿನೈದು ಸಾವಿರ
ಹನ್ನೊಂದು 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 ಸಾವಿರ ರೂಪಾಯಿ.
ನೀವು ಕೊಡ್ಬೇಕು.
ಹದಿನೈದು ಸಾವಿರ ಅದ ನಮ್ದು.
ಇಲ್ಲ, ನೀವು ಅಸೆಂಬ್ಲಿ ಮಾಡ್ತೀರ ಅಂತ ಕೇಳ್ತಾರ.
ಅಸೆಂಬಲ್ ಮಾಡಂಗಿಲ್ಲ ಸರ್ ನಾನು.
ನೀವು ತರ್ಸಿ ನೀವು ಸರಿ.
ಹ್ಞೂ ಸರ್, ತರಿಸಿ ಇಲ್ಲಿ ಡೀಲರ್ಸ್ ಅದಾರ ಸರ್, ಅವ್ರ ಕಡೆ ತೊಗೊಂಡ್ ಮಾಡ್ತಾರೆ ಸರ್.
ಅವ್ರ ಕಡೆ
ಹೌದು ಸರ್. ಏನ್ ಸರ್? ಡೀಲರ್ಸ್ ಇಲ್ಲಿ ಪ್ರತೀಕ್ಷಾ ಅಂತ ಅದಾರ ಸರ್. ಆಮೇಲೆ ಮಯಾಂಕ್ ಎಂಟರ್ಪ್ರೈಸ್ ಅಂತ ಅಲ್ರಿ, ಸೇಲ್ಸ್ ಮ್ಯಾನ್ ಅದಾನ ಸರ್ ನಾನು. ಹಾಂ, ಸೇಲ್ಸ್ ಮ್ಯಾನ್ ಸರ್.
ಮಯಾಂಕ್ ಎಂಟರ್ಪ್ರೈಸ್ ನಂಗೆ ತಗೊಂಡ್ ಕೊಟ್ರಿ ನನ್ ನನ್ನ ಕಡೆ ನೀವು?
ಏನ್ ಸರ್?
ಮಯಾಂಕ್ ಎಂಟರ್ಪ್ರೈಸ್ ಅಂತ ಕಡೆ ತಗೊಂಡ್ ನಮ್ ಕಡೆ ನನ್ಗೆ ಕೊಟ್ರಿ ನೀವು.
ಹೌದು ಸರ್, ಹೌದು
ಅದಕ್ಕೆ M F M F C date ಇಲ್ರಿ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಇಲ್ಲ, manufacturing Batch number ಇಲ್ಲ, ಬ್ಯಾಚ್ ನಂಬರ್ ಇಲ್ಲ, ಅದ್ರ ಮೇಲೆ ಎಂ ಆರ್ ಪಿ ಇಲ್ಲ.
sir. Assemble sir. ಹ್ಞೂ
ಏನ್ರಿ ಅದ್ರ ಮೇಲೆ ಎಂ ಆರ್ ಪಿ ಇಲ್ಲ, ಮ್ಯಾನುಫ್ಯಾಕ್ಚರಿಂಗ್ ಎಲ್ಲಿ ಅಂತ ತಿಳ್ಕೊಂಡು ಅದು ಪ್ಲೇಸ್ ಇಲ್ಲ.
ಸರ್, ಆ ಪರ್ಲ್ ಮಿಷನ್ ಬರಂಗಿಲ್ಲ ಸರ್.
ಏನ್ರಿ ಹಾ ರೀ, ಎದ್ರ ಯಾವ್ರಿ?
ಅದಾಗ ಅದಾಗ ಎಲ್ಲಿ ಬರ್ತದೆ? ನೀವು ಲೋಕಲ್ ಕೊಡ್ಸಿ ಅಂತ ಹೇಳಿದ್ರು ಸರ್. ನೀವು ಅದು ಲೋಕಲ್ ಕೊಡ್ಸಿ ಅಂತ ಹೇಳಿದ್ರಿ.
ಒಂದು ಕಸ್ಟಮರ್ ಕೇರ್ ನಂಬರ್ ಬೇಕು, ಅವ್ರು ಹೇಳಂಗ್ ಮ್ಯಾನುಫ್ಯಾಕ್ಚರ್ ಬೇಕು, ಎಂ ಆರ್ ಪಿ ಬೇಕು, ಇವೆಲ್ಲ ಬೇಕಾಗ್ತಾವ.
I S I S I mark ಇಲ್ಲ, I S O mark ಏನದಲ್ರಿ, ನಾನು ನಮ್ ನೆಟ್ ನಾಗ ಸರ್ಚ್ ಮಾಡಿದ್ರೆ duplicate ಅದ ಅದು. I S O number duplicate ಅದ. ಏನ್ರಿ I S I mark ಇಲ್ಲ ಮೇನ್. ಏನ್ರಿ
ಎಲ್ಲ ಕಸ್ಟಮರ್ ನಂಬರ್ ಎಲ್ಲ ಡಿಪ್ರೆಷನ್ ಕೂಡ ಇಲ್ಲ.
ಸರ್, ಅದ್ರಾಗ ಅಸೆಂಬಲ್ ಮಾಡಲ್ ಇಲ್ಲ ಸರ್. ಅಸೆಂಬಲ್ ಮಾಡಲ್ ಹೆಂಗೆ?
ಏನಿಲ್ಲ, ನಮ್ಗೆ ಪೂರ ಕ್ಲಿಯರ್ ಇರ್ತಲ್ರಿ.
ಹ್ಞೂ ಹ್ಞೂ ಸರ್. ಅಸೆಂಬಲ್ ಸರ್ ಸರ್ ಹೇಳಿದ್ರು ನನಗೆ, ಇಲ್ರಿ ನನಗೆ ಕಡಿಮೆ ರೊಕ್ಕದ ಕೊಡ್ಸಿ ಅಂತಂದೆ.
ಅಲ್ರಿ ಕಡಿಮೆ ರೊಕ್ಕ ಸರ ಸರ ನೀವು ಅಮೆಝಾನ್ ಪ್ರೈಮ್ ನೋಡ್ ನೋಡ್ರಿ, ಫ್ಲಿಪ್ಕಾರ್ಟ್ ನೋಡ್ರಿ, ಮೂರ್ ಸಾವಿರ ರೂಪಾಯಿ, ಎರಡ್ ಮೂರ್ ಸಾವಿರ ಎರಡ್ನೂರು ರೂಪಾಯಿಕ, ಐದ್ ಸಾವಿರ ರೂಪಾಯಿಕ ಕೆಂಟ್ ಅವ್ರ ಕೆಂಟ್ ಆರೋ ಬರ್ತಾರ್ರಿ, ಒರಿಜಿನಲ್ ಅಕ್ವಾ ಅಕ್ವಾ ಬರ್ತಾರ್ರಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಇಲ್ಲ ನೋಡೇನಿ ಸರ್ ನಾನು ಮೂರು ಸಾವಿರ ರೂಪಾಯಿ.
ಏನ್ರಿ ಅದರಿ, ನೀವು ನೋಡಿ ಫ್ಲಿಪ್ಕಾರ್ಟ್ ನೋಡ್ರಿ, ನೀವು ಫ್ಲಿಪ್ಕಾರ್ಟ್ ನೋಡ್ರಿ, ಸ್ಟಾರ್ಟ್ ಸ್ಟಾರ್ಟಿಂಗ್ ರೇಂಜ್ ಮೂರ್ ಸಾವಿರ ಎರಡ್ನೂರು ರೂಪಾಯಿ ಶುರು ಆಗ್ತಾರೆ.
ಇಲ್ಲ ಸರ್,
ಮೂರ್ ಸಾವಿರ, ಐದ್ ಸಾವಿರ, ಏಳು ಸಾವಿರ, ಹನ್ನೊಂದ್ ಸಾವಿರ.
ಮೂರು ಸಾವಿರ ರೂಪಾಯಿ ಎಲ್ಲಿ ತೋರಿಸ್ತಾರೆ ನಾಲ್ಕು
ನಿಮ್ ನಿಮ್ ನನ್ ಕಡೆ ಮೊಬೈಲ್ ಇದೆ, ನಿಮ್ ಮೊಬೈಲ್ ತೆಗೆದು ತೋರಿಸಿಲ್ಲ ನಾನು.
ನಮ್ಮ ನನ್ನ ಕೈ ನೀವು ನೀವು ಚೆಕ್ ನೋಡಿ.
ಏನ್ರಿ ಅದಕ್ಕ I S I mark ಅದ ರೀ, I S O mark ಅದ ಅದಕ್ಕ. ಏನ್ರಿ ಅದಕ್ಕ ಪ್ರತಿಯೊಂದು ಏನಪ್ಪ ಅಂದ್ರೆ F F F S S A I ಏನ್ರಿ ಆಹಾರ ಸುರಕ್ಷತೆ ಮತ್ತು
ಹ್ಞೂ ಸರ್.
ಹಲೋ, ನಿಮ್ದು ಕರೆಕ್ಟ್ ಐತಲ್ಲ ಮಿಷಿನ್?
ಏನ್ರಿ ಪ್ರಾಧಿಕಾರದ.
ಪ್ಯಾಕೇಜಸ್ ಅದು ಏನು ಇಲ್ಲ.
ಏನ್ರಿ?
ಇನ್ನೊಂದು ಮೆಷಿನ್ ಬಾರ ಅದಲ್ಲ.
ಹಾ ರೀ.
ಬ್ಯಾರೆ ಕುಂಡ್ರಸ್ ಅಷ್ಟೇ ಚೇಂಜ್ ಮಾಡ್ಕೊಂಡ್ರಿ ನಮ್ದು ಇಷ್ಟ ನಮ್ಗೆ. ಇದು ಪೂರಾ ಹೊಂಟ ಉಸಾಬರಿ.
ಅಲ್ರಮ್ಮ, ನಿಮ್ ನೀವ್ ಅಮ್ಮ ಅಲ್ಲಿ ಕೇಳ್ರೆ ನನಗ ಕೂಡ್ಸ್ಯಾರ ಅವರು, ಅವ್ರ ಹತ್ರ ಮಾತಾಡ.
ಹಾ ಹಾ ಇಲ್ಲ, ನಾ ಹತ್ರ ಮಾತಾಡೋದಿಲ್ಲ, ಹಂಗಿಲ್ಲ.
ನಿಮ್ ನೀವ್ ಯಾರು? ಹ್ಞೂನ್ರಿ,
ಮತ್ತೆ ನೀವು ಒಬ್ಬರ ಬರ್ಬೇಕು ಅಂತ ಎಲ್ಲರೂ ಹೇಳಕ್ ಬಂದಾರ ಇವ್ರು ಹಿಂಗ.
ಅವರು ಡಿಪಾರ್ಟ್ಮೆಂಟ್ ಅವರು ಡಿಪಾರ್ಟ್ಮೆಂಟ್ ಅವ್ರು ಅವ್ರ ಡಿಪಾರ್ಟ್ಮೆಂಟ್ ಅವ್ರಿ.
ಯಾವ್ದೇ ಆಗ್ಲಿ, ನಾ ಹದಿನೈದು ವರ್ಷ ಅವ್ರೇನ್ ಪಾರ್ಟ್ ಇಲ್ಲ, ನಾ ಏನ್ ಕ್ವಶನ್ ಕೇಳಿಲ್ಲ, ಏನೂ ಇಲ್ಲ.
ಇಲ್ಲಿ ಕೇಳ್ರಿ, ನೀವು ಹೋಗೋರ್ ಹೋಗ್ಬಿಡ್ತೀವಿ ನಾವು, ನೀವು ಹೋಗೋರ್ ಹೋಗ್ಬಿಡ್ತೀವಿ ನಾವು.
ನಿಮ್ಗೆ ಸರಿ ಮೆಷಿನ್ ಕೊಡಿಸಿಲ್ಲ. ನೀವು ಒಬ್ಬರ ಪ್ರಕಾರ ಮಾಡ್ಬೇಕಿತ್ತು.
ಏನ್ ಏನಿಲ್ರಿ, ಎಲ್ಲ ಪ್ರೀ
ಅವ್ರು ಮಾನ್ಯತಾ ಮಾಡಿದ್ರೆ ನಮ್ಗೆ ಹೇಳ್ಬೇಕಿತ್ತು.
ಎಲ್ಲ ಪ್ರೀ ಪ್ಲಾನ್ ಮಾಡಿ ಪ್ರೀ ಪ್ಲಾನ್ ಮಾಡ್ರಿ, ನಮ್ಗೆ ಇದು ಮಾಡ್ಬೇಕಂತ ಮಾಡ್ಯಾರ ಇವ್ರು.
ಬೈದಾರ ಅವರು. ಹಾ,
ಇವ್ರು ಇವ್ರು ಇವ್ರು
ಡಿಪಾರ್ಟ್ಮೆಂಟ್ ಅವ್ರು ಬಂದಾರ, ನಾ ನಾ ನಾವು ನೋಡ್ರಿ, ನೀವು ಹೋಗೋಣ ಹೋಗ್ಬಿಡ್ತೀವಿ ನಾವು.
ನೀವು ಹೇಳ್ಬೇಕ ಹೇಳಿದ್ರೆ ಡಿಪಾರ್ಟ್ಮೆಂಟ್ ಮಾಡ್ಕೊಂಡಿರ್ಬೇಕಲ್ಲ.
ಇವ್ರು ಪ್ರೀ ಪ್ಲಾನ್ ಮಾಡ್ಯಾರ, ಪ್ರೀ ಪ್ಲಾನ್ ಮಾಡ್ಯಾರ ಸರ್.
ಹೌದ್, ನಾ ನಾ ದೂರ್ ಕೊಟ್ಟೇನ್ರಿ, ಇಲ್ಲಿ ದೂರ್ ಕೊಟ್ಟೇನ್ರಿ, ಇಲ್ಲಿ ದೂರ್ ಕೊಟ್ಟೇನ್ರಿ, ನಾ ಟ್ಯಾಕ್ಸ್ ಆಫೀಸ್ ದೂರ್ ಕೊಟ್ಟೇನ್ರಿ, ಆಮೇಲೆ ಡಿ ಎಸ್ ಆಫೀಸ್ ದೂರ್ ಕೊಟ್ಟೇನ್ರಿ.
ಮತ್ತೆ ಅದು ಅವ್ರು ಮಾಡ್ತಾರನು? ಹ್ಮ್ ಮೆಷಿನ್ ಚೇಂಜ್ ಇಲ್ಲ ಅಂದ್ರೆ ಚೇಂಜ್ ಮಾಡ್ಕೋಬಹುದಲ್ಲ ಕೈ
ಇಲ್ಲ, ಅವ್ರು ಹೇಳೋರು.
ನಮ್ದು ಅಷ್ಟ ಐತಿ, ನಾವ್ ನೋಡೀವಿ,
ಮಾಡ್ರಿ
ಹೌದಿಲ್ಲ?
ನಾವೆಲ್ಲ ನೋಡೀವಿ.
ಮಾಡ್ರಿ ನೋಡ್ರಿ ಮೇಡಮ್, ಇವ್ರು ಸರ್ ಹೇಳಿದ್ರ ನಾ ಜಿ ಎಸ್ ಟಿ ಸಂಬಂಧ ರೀ ಜಸ್ಟ್ ಅಡ್ವೊಕೇಟ್ ಕಡೆಗೆ ಹೋಗಿ
ನಾ ಹೇಳ್ರಿ, ನಮಗ್ ಏನ್ ಸಂಬಂಧಪಡ್ತೈತೆ ಅಷ್ಟೇ ಹೇಳ್ರಿ.
ನೀವು ಸಸ್ತಾ ಕೊಟ್ಟಿರ್ತಂದ್ರೆ ಸಸ್ತಾ
ಅಡ್ವೊಕೇಟ್
ಸಸ್ತಾ ಎದಕ್ಕಂತಾರ್ರಿ? ಹನ್ನೊಂದು ಸ್ವಲ್ಪ ಸಸ್ತಾ ಅಂತಾರಲ್ರಿ.
ಮಾಡಾಕತ್ತೀವಿ
ಮಾಡಿದ್ರಿ ಮೇಡಮ್.
ನಾವ್ ಹದಿನೈದು ಕುಂಡ್ರಸರ ಹೆಂಗ್ ಹಾಕಲಿಕ್ಕಿದ್ದ ಇಲ್ಲಿ ಅದ ನಮ್ಮ ಮನಿ.
ಹಾ ರೀ, ಹಾ ರೀ, ಹಾ ರೀ.
ಹದಿನೈದು ಸಾವಿರ ನಮ್ದು ಏನ ಫಾಲ್ಟ್ ಬಂದಿಲ್ಲ ಬಿಡ್ರಿ.
ನಮ್ದು ಏನ್ ಇರ್ತೈತಿ ಅದು ಪ್ಯಾಕಿಂಗ್ ಲೈಸೆನ್ಸ್ ಇರ್ತೈತಿ, ಮತ್ತೆ
ಏನಾರ ಇದ್ರೆ ಮೈನರ್ ರಿಪೇರ್ ಮಾಡಕ್ ಹೋಗ್ತಾರ.
ಹ್ಮ್
ನಾವ್ ಏನ್ ಪೌತಿ
ಜಸ್ಟ್ ಜಸ್ಟ್
ಹ್ಮ್
ಕೇಳಿಲ್ಲ, ಏನೇನು ಕೇಳಿಲ್ಲ.
ನಾನು ಅದು ಸಂಬಂಧ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಇದೇ ಹಿಂದೆ ಅಂಗಡಿ ನೋಡ್ಬೇಕು, ಅಡ್ವಾನ್ಸ್ ಕೊಡ್ತೀನಿ ನೋಡಿ, ಕೇಳಿ ಮಾಡ್ರಿ.
ಇದ್ರ ಬಗ್ಗೆ ನೀವೇ ಒಬ್ಬರು ಬಂದಿದ್ದಿದ್ದು ಈಗ ಇದು ಕಂಪ್ಲೀಟ್ ಮಾಡಿ.
ಇವತ್ತು
ನಾ ಹೇಳ್ರಿ, ನಾ ಬಂದಾಗ ನಿಮ್ಮಲ್ಲಿ ಏನ್ ಸಿಗ್ತಾವ ಅದು ಅಷ್ಟ ನಾವು ತೆರಿಗೆಡ್ಸೋದು.
ಹ್ಞೂ ರೀ, ನಾ ಅದು ಸಂಬಂಧ ಸರ್ ಸ್ಟಾಪ್ ಮಾಡಿದ್ರ ಸರ್.
ಉಳ್ದದ್ ಬೇರೆ ಏನ್ ಮಾಡ್ರಿ ನಿಮ್ದು ಅದೆಲ್ಲ
ಅಲ್ರಿ, ಪ್ರೀ ಪ್ಲಾನ್ ಮಾಡಿ ಇಂತಂದ್ರೆ ಮಾಡ್ಬಾರ್ದಲ್ರಿ ಇಂತಂದ್ರೆ ಮಾಡ್ಬಾರ್ದಲ್ಲ.
ಪ್ರೀ ಪ್ಲಾನ್ ಇದು, ಇದೆಲ್ಲ ಪ್ರೀ ಪ್ಲಾನ್ ಇದು ಯಾರು ಮಾಡಿದ್ರಿ
Pre plan sir, pre plan ಅಲ್ಲ ಸರ್, ಇಲ್ಲಿ ಕೇಳ್ರಿ, ನೀವು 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 ಬಿಲ್ ಕೊಟ್ಟಿರೋ ಪ್ರಕಾರ ಎಂಬತ್ತೆರಡು ಮಂದಿ ಸೇಲ್ ಮಾಡಿರಿ, ಎಂಬತ್ತೆರಡು ಮಂದಿ ಸೇಲ್ ಮಾಡ್ರಿ. ಅದಕ್ಕೆ I S I mark ಇಲ್ಲ, I S O ಇಲ್ಲ, ಅದಕ್ಕೆ ಯಾವ್ದೋ ಸೇಫ್ಟಿ ಇಲ್ಲ, ಅದಕ್ಕೆ ಯಾವ್ದೋ ಅಂತಂದ್ರ ಬಿಲ್ ಇಲ್ಲ, ಏನ್ ಡೂಪ್ಲಿಕೇಟ್ ಬಿಲ್.
ಸರ್? ಅದೆಲ್ಲ
ಎಂಬತ್ತೆರಡು ಮಿಷನ್ ಸೇಲ್ ಸೇಲ್ ಮಾಡ್ರಿ.
ಎಂಬತ್ತೆರಡು ಸರ್ವಿಸ್ ಕೊಟ್ಟಿರ್ತೇವೆ ಸರ್, ಸರ್ವಿಸ್ ಇರಲ್ಲ ಸರ್ ಅದು.
ಎಂಬತ್ತೆರಡು ಮಿಷನ್ ಸೇಲ್ ಮಾಡಿದಾಗ ಸರ ಸರ ಎಂಬತ್ತೆರಡು ಮಿಷನ್ ಸೇಲ್ ಮಾಡಿದಾಗ ನನ್ ದೂರ ಬಂತ ನನಗ ಏನಿಲ್ರಿ, ಬಾಕ್ಸ್
ಬಾಕ್ಸ್ ಎಲ್ಲ ಕ್ಲಿಯರ್ ಡಿಕ್ಲರೇಷನ್ ಇಲ್ರಿ.
ಸರ್ ನಾ ಹೇಳಿ ಸರ್, ಸರ್ ನಾ ಹೇಳಿ ಸರ್, ಸರ್ ನಾ ಹೇಳಿ ಸರ್, ಸರ್ ಏನ್ ಮಾತಾಡ್ರೆ ನನಗೆ ಯಾವ ಮಿಷನ್ ಬೇಕಂತ ಕೊಟ್ಟಿದ್ದೆಲ್ಲ ನಾ ಪ್ರೂಫ್ ಕೊಡ್ತೇನೆ
ಮೇಲೆ ಬಾಕ್ಸ್ ಮೇಲೆ ರೂಲ್ಸ್ ಪ್ರಕಾರ ಇತ್ತಪ್ಪ, ನಾಲ್ಕು ನೀವು ಪ್ಲಾನ್ ಅಲ್ರಿ.
ಅವ್ರು ಸರ್ ಹೇಳ್ಯಾರ ಸರ್, ಲೋಕಲ್ ಬೇಕು ನಮಗಂತ ಹೇಳ್ಯಾರ ಸರ್.
ಸರ್. ಸರ್ ನನಗೆ ಯಾವ ಮಿಷನ್ ಬೇಕು, ಯಾವ ಮಿಷನ್ ಲೋಕಲ್ ಬೇಕಂತ ಹೇಳ್ಯಾರ ಸರ್.
ನಾ ಲೋಕಲ್ ಬೇಕಂತ ಹೇಳಿನೋ ಅಥವಾ ಏನ್ I S I ಇಲ್ಲವ್ರು ಕೊಡಂತ
ಹೌದು ಸರ್, I S I ಕೇಳಿಲ್ಲ ಸರ್ ನೀವು. ನಾನ್ ನಾ ಸರ್ ನಾ ಮಾತಾಡಿದ್ ನಿಮ್ಗ.
ಸರ್
ನಾ ನಾನ್ ದುಡ್ಡು ಕೊಟ್ಟಿದ ಪ್ರಕಾರ ಮನಸ್ಸಾಕ್ಷಿ ಹೇಳ್ರಿ, ದುಡ್ಡು ಕೊಟ್ಟಿದ ಪ್ರಕಾರ ಚಲೋ ಮಿಷಿನ್ ಕೊಟ್ಟಿನಿ.
ಸರ್ ನೀವು ಕೊಟ್ಟಿದ್ದ
ಹೌದು ಸರ್, ಕೊಟ್ಟನ್ ಸರ್, ಕೊಟ್ಟನ್
ಹಾ,
ಸರ್, ನೀವು ಕೊಟ್ಟಿದ್ದ
ಸರ್.
ಮತ್ತೆ ಟಿ ಡಿ ಎಸ್ ಕಡಿಮೆ ಹೆಂಗ್ ಮತ್ತೆ ಟಿ ಡಿ ಎಸ್ ಕಂಟ್ರೋಲ್ ಅದ ಮೇಲೆ ಬರುವ T D S T D S ಕಡಿಮೆ ಹೆಂಗ್ ಬರ್ತಿರದ?
ಏನ್ sir?
T D S control ಆದ್ಮೇಲೆ ಬರ್ಬತ್ನಾಗ ಟಿ ಡಿ ಎಸ್ ಕಡಿಮೆ ಅಂತ ಹೆಂಗ್?
ಸರ್ ಅದ ಹೇಳ್ತಾನಲ್ಲ ಸರ್, ಎಲ್ಲಾ water ಪ್ಲಾಂಟಿಗೆ ಹೋಗೋಣ, ಎಲ್ಲಾ ಪ್ಲಾಂಟ್ ಎಲ್ಲ ಚೆಕ್ ಮಾಡೋಣ ಸರ್.
ಹ್ಞೂ ರೀ. ಹ್ಮ್ ಹ್ಮ್
ಐವತ್ತರ ಮ್ಯಾಗ ಯಾವ್ದು ಹೌದು. ನಾ ಅದೇ ಹೇಳಿದೆ ಸರ್, ನೀವು ಮಿಷನ್ ಬೇಡ ಅಂದ್ರೆ ನಾ ತಕೊಂಡ್ ಬರ್ತೇನೆ ಅಂತ ಹೇಳಿದೆ.
ಇಡೀ bijapur ಒಳಗ ಯಾವ ಆರ್ ಪ್ಯೂರಿಫೈಯರ್ ಪ್ಲಾಂಟ್ ಅವಲ್ಲ ಎಲ್ಲಾನು ಐವತ್ತಕ್ಕಿಂತ ಕಡಿಮೆ ಬರ್ತಾವ T D S.
ಹ್ಮ್ ಹ್ಮ್ ಹೌದು ಸರ್, waterfilter ಸಮ ಬರ್ತಾವ ಸರ್, ಕಡಿಮೆ ಬರ್ತಾವ ಸರ್.
Water filter ಕಡಿಮೆ ಬರ್ತಾವ. ಇವು ಬೇರೆ ಡಿಸ್ಟ್ರಿಬ್ಯೂಟರ್ ಕುಡ್ಸಿದ್ದು waterpurifier ಒಬ್ಬರು ನೀರು ಐವತ್ತಕ್ಕಿಂತ ಕಡಿಮೆ ಬರ್ತಾವ.
ಹಾ ಸರ್, ಹೌದು ಸರ್, ಕಡಿಮೆ ಬರ್ತದೆ ಸರ್.
ಮತ್ ಹಿಂಗಾರ ಹೆಂಗ್ರಿ ಹಿಂಗ?
ಅದು ಏನ್ ಸರ್, ನಾನ್ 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 ಮಾಡ್ತೀನಿ, ನಾನೇನ್ ಮಾಡ್ತೀನಿ ನಾನೇನ್ ಸರ್, ನೀವು ಎಲ್ಲ ಪ್ಲಾನ್ ಮಾಡಿ
ಅಲ್ಲ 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 ಹಿಂಗಂದ್ರ ಹೆಂಗ್ರಿ ಅದು ಮುಂದ್ ಮುಂದೆ ಹೆಂಗದು? ಅದು ಅದರಿಂದ ಜನರ ಜೀವ ಹೋಗ್ತದ, ಅದರಿಂದ ಜನ ಜನರ ಜೀವ ಹೋಗ್ತದ. ಎಲ್ಲೋ ಎಲ್ಲವೂ ವೀಕ್ ಆಗ್ತಾವು ಏನ್ರಿ, ಕಾಲ್ ಸೊಟ್ಟಾಗ್ತದ, ಮುಂದೆ ಹೆಂಗ್ರಿ?
ಸರ್. ಸರ್ ಇಲ್ಲಿ ಕೇಳಿ ಸರ್, ನನ್ ಮಿಷನ್ ಬಿಡಿ ಸರ್. ನೀವು water ಬಾಟಲ್ ಇರ್ತಾವಲ್ಲ, water ಬಾಟಲ್ ಚೆಕ್ ಮಾಡಿ ಸರ್.
ಹ್ಮ್ ಹ್ಮ್
ಅಕ್ವಾಪಿನ ತಗೋರಿ, ಬಿಸ್ಲೇರಿ ತಗೋರಿ, ಮಿತ್ರೆ ಯಾವ ಬಾಟಲ್ ಅದಾವ ಅವೆಲ್ಲ ತೊಗೊಂಡ್ ಚೆಕ್ ಮಾಡ್ರಿ ಸರ್. ಅದು ಎಷ್ಟು ಟಿ ಡಿ ಎಸ್ ಬರ್ತದೆ ನೋಡಿ ಸರ್.
ಈ ಸರ್ಕಾರದಿಂದ ಕೂಡಿಸಿದಂತ ಎಲ್ಲಾ waterfilter ಒಳಗ್ ಕಡಿಮೆ ಬರ್ತಾವ ಟಿ ಡಿ ಎಸ್.
ಸರ್ ಕಡಿಮೆ ಬರ್ಬೋದು ಸರ್, ಬರ್ತದೆ ಸರ್. ನಾನು ಚೆಕ್ ಮಾಡಿದ್ದೀನಿ ಸರ್ ಒಂದೆರಡು ಕಡೆಗೆ ಕಸ್ಟಮರ್ ಬಾಟಲ್ ತೊಗೊಂಬಂದಿದ್ರು, ಚೆಕ್ ಮಾಡಿದಾಗ ಅದು ಮೂವತ್ತು ಮೂವತ್ತು ಮೂವತ್ತೈದು ಬಂದದ ಟಿ ಡಿ ಎಸ್.
ಹ್ಮ್ ಹ್ಮ್ ಮೂವತ್ತು ಮೂವತ್ತೈದು ಟಿ ಡಿ ಎಸ್ ಬಂತಪ್ಪ ಅಂತಂದ್ರ ಅದ್ ನೀರೊಳಗ ಏನಾರ ಒಳ್ಳೆ ಅಂಶ ಇರ್ತದ, ವಿಷಕಾರ ಅಂಶ ಇರ್ತದ?
ಹ್ಮ್
ನೀವ್ ಹೇಳ್ರಿ.
ಸರ್ ಮೂವತ್ ಮೂವತ್ತೈದು ಎಲ್ಲ ಕೊಡ್ತಾರಲ್ಲ ಸರ್ ಅದು.
ಎಲ್ಲಾರು ಕೊಡೋದಲ್ಲ, ಎಲ್ಲಾರು ನೋಡ್ರಿ, ನೀರನ್ನ ನಾಲೆಜ್ ಇಲ್ಲ, ಎಂ ಆರ್ ನೀರು ನಾಲೆಜ್ ಇಲ್ಲ. ಮೂವತ್ತು ಮೂವತ್ತೈದು ಬಂತಪ್ಪ ಅಂದ್ರ ಅವ ಒಳ್ಳೆ ನೀರು ವಿಷಕಾರಿ ನೀರು ನಂಗೆ ಉತ್ತರ ಹೇಳ್ರಿ ನಂಗೆ.
ಸರ್ ಅದು ಏನ್ ಸರ್ ಚೆಕ್ ಮಾಡೋದ ಗೊತ್ತ
ಐವತ್ತು ಟಿ ಡಿ ಎಸ್ ನೀರಿನ ಟಿ ಡಿ ಎಸ್ ಲೆವೆಲ್ ಐವತ್ತಕ್ಕಿಂತ ಕಡಿಮೆ ಇತ್ತಪ್ಪ ಅಂತಂದ್ರ ಅವ ಜೀವಕ್ಕೆ ಅಪಾಯ. ಇದು ಯಾರೇ ಮಾಡ್ಲಿ ತಪ್ಪು, ಯಾರೇ ಮಾಡ್ಲಿ ತಪ್ಪು. ಈ ವ್ಯವಸ್ಥೆ ಸುಧಾರಣೆ ಸುಧಾರಣೆ ಆಗುವವರೆಗೂ, ಈ ವ್ಯವಸ್ಥೆ ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸುವವರೆಗೂ ನಾನು ಹೋರಾಟ ಇದ್ದೇ ಇರ್ತಾರೆ. ನಾನು ಇವರು ಒಬ್ರೇ ಒಬ್ರೇ ನೀಲ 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 neelakantha ದೊಡ್ಡಮನಿ ಅಂತಲ್ಲ, ಮತ್ತೊಬ್ಬರಂತಲ್ಲ.
ಸರ್
ಅಕಸ್ಮಾತ್ ಅಕಸ್ಮಾತ್ ಸರ್ಕಾರದವ್ರು ಕೂಡ್ಸಿ ಪ್ಲಾಂಟ್ ಒಳಗು
ಹಾ ಎಲ್ಲಾರ ಮ್ಯಾಗ ಮಾಡಿ ಸರ್ ಅದು.
ಒಂದ್ ಸೆಕೆಂಡ್ ಮೇಡಮ್.
ಸರ್ಕಾರದವ್ರು ಕೂಡ್ಸಿ ಪ್ಲಾಂಟ್ ಒಳಗು ಐವತ್ತಕ್ಕಿಂತ ಕಡಿಮೆ ಟಿ ಡಿ ಎಸ್ ಅಂತಪ್ಪ ನಾನು ಸರ್ಕಾರ ವಿರುದ್ಧ ಹೋರಾಟ ಮಾಡ್ತೀನಿ ನಾನು ಹಂಡ್ರೆಡ್ ಪರ್ಸೆಂಟ್. ಇದ್ರಾಗ ಇದ್ರ ನೋ ಡೌಟ್.
ಸರ್ ಅದು ಓಕೆ ಸರ್.
ಏನು ಶುದ್ಧ ನೀರಿನ ಘಟಕಗಳಾಗಲಿ ಅಥವಾ ಪ್ರೈವೇಟ್ ಇವೇನು ನೀರು ಬಾಟ್ಲು ಬಾಟ್ಲು ಮಾಡಿ ಮಾರ್ತಾರಲ್ಲ ಅವ್ರಿಗಾಗಲಿ, ಅಥವಾ ಇವು water ನಕಲಿ waterpurifier ಹಿಂಗ್ ಕುಡಿಸಲ್ಲ ಅವ್ರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿ ನಾವು ಮಾಡ್ ಮಾಡ್ ಮಾಡ್ಬೇಕಂತ ವಿಚಾರ ಮಾಡಿ ಮಾಡೇ ಮಾಡ್ತೇವೆ. ಈಗ ಸದ್ಯಕ್ಕ ನೀಲಕಂಠನ ಮೇಲೆ ಮೂರು ಇಲಾಖೆಯಿಂದ ಮೂರು ಇಲಾಖೆ ಒಳಗೆ ದೂರು ಕೊಟ್ಟಿದ್ದೆ ನಾನು. ಮೂರು ಇಲಾಖೆ ಒಳಗೆ ದೂರು ಕೊಟ್ಟಿನಿ. ಅದ್ರಾಗ ಆ ತೂಕ ಮತ್ತು ಅಳತೆ ಇಲಾಖೆಯವರು ಸಡನ್ ಆಗಿ ಆಕ್ಷನ್ ತೊಗೊಂಡ್ರು ಸಡನ್ ಆಗಿ ಆಕ್ಷನ್ ತೊಗೊಂಡ್ರು. ಅವ ಹೋಗಿ ನೋಟಿಸ್ ಕೊಟ್ಟಾರ. ಅವ ತಿಳ್ಕೊಂಡಿರ್ಬೋದು, ನಾ ಏನಾರ ಮಾಡಿ ನಾನು ಯಾರಿಗಾರ ಏನಾರ ದುಡ್ಡು ಕೊಟ್ಟು ನಾ ಹೆಂಗಾರ ಬಚಾವ್ ಆಗ್ತೀವಿ ಅಂತಂದ. ಯಾವುದು ಬಚಾವ್ ಆಗ್ಲಿಕ್ಕೆ ನಾ ಬಿಡುದಿಲ್ಲ, ಯಾವುದು ಬಚಾವ್ ಆಗ್ಲಿಕ್ಕೆ ಬಿಡಂಗಿಲ್ಲ, ಜನರಿಗೆ ಮೋಸ ಮಾಡ್ಲಿಕ್ಕೆ ನಾ ಬಿಡುದಿಲ್ಲ. ಇದನ್ನ ತಾರ್ಕಿಕ ಅಂತ ಕಾಣಿಸ್ತೀನಿ. ಆಮೇಲೆ ನೆಕ್ಸ್ಟ್ ಸ್ಟೆಪ್ ಏನಪ್ಪಾ ಅಂತಂದ್ರ, ಈ ನನಗ ಏನ ನಕಲಿ ಯಾರೋ ಫಿಲ್ಟರ್ ಕೊಡ್ಸಲ್ಲ, ನಾವು ವಿರುದ್ಧ ನಾನು ಗ್ರಾಹಕರ ವೇದಿಕೆ ನ್ಯಾಯಾಲಯಕ್ಕೆ ಕನ್ಸ್ಯೂಮರ್ ಕೋರ್ಟ್ಗೆ ನಾನು ಹೋಗ್ತೀನಿ. ಹೋಗಿ ಅವನಿಗೆ ನಾ ನನ್ನ ನನಗೆ ಆದಂತ ನೋವು, ನನಗಾದಂತ ನಷ್ಟ, ನನಗಂತಲ್ಲ ಟೋಟಲಿ ಈ ಎಲ್ಲಾ ಜನರಿಗೆ ಮಾಡಿದ ಒಂದು ಮೋಸಕ್ಕ ನಾನು ಸರಿಯಾದ ಶಿಕ್ಷೆ ಕೊಡ್ಸಿ ಕೊಡಿಸ್ತೀನಿ. ಅದಕ್ಕೆ ನಿಮ್ಮ ನಿಮ್ಮೆಲ್ಲ ಸಹಕಾರ ನನಗಿರ್ಲಿ. ಕಾನೂನು ಒಳಗಿರುವಂತ ಎಲ್ಲಾ ಅವಕಾಶಗಳನ್ನು ಉಪಯೋಗಿಸ್ಕೊಂಡು neelakantha ನಾನು ಶಿಕ್ಷೆ ಕೊಡಿಸ್ಬೇಕಂತ ನಾನು ನಿರ್ಧಾರ ಮಾಡೀನಿ. ನಾನು ಶಿಕ್ಷೆ ಕೊಡಿಸೇ ಕೊಡಿಸ್ತೀನಿ. ಅದ್ರ ಜೊತೆನೆ ನಾನು ಗ್ರಾಹಕರ ವೇದಿಕೆಗೆ ಹೋಗ್ತೀನಿ. ಏನಾರ ನಕಲಿ ವಸ್ತುಗಳನ್ನ ಮಾರಾಟ ಮಾಡಿದ್ನಪ್ಪ ಅಂತಂದ್ರ ಅದರಿಂದ ನೊಂದ ಗ್ರಾಹಕರಿಗೆ ಆ ಇಂಥ ನ್ಯಾಯ ಸಿಗ್ತದಪ್ಪ, ಹಿಂಗ ಸರಾಫ್ ಅವರು ಒಂದು ಮಾಡಿದ್ರು, Bhim Horat ಪತ್ರಿಕೆಯವರು ಈ ಟೈಪ್ ಒಂದು ಮಾಡಿದ್ರು, ಅದರಿಂದ ಅವ್ರ ನ್ಯಾಯ ಸಿಕ್ತು, ನಮಗೂ ಈ ತರ ನ್ಯಾಯ ಸಿಗ್ಬೇಕು, ಜನರಲ್ ಅವೇರ್ನೆಸ್ ಬರಬೇಕು. ಆಮೇಲೆ ಇಂಥ ಖದೀಮರಿಗೆ ಒಂದು ಒಳಗೆ ಅಂಜಿಕೆ ಹುಟ್ಟಬೇಕು ಅಂತ ಪ್ರಯತ್ನ ನಾವು ಜಾರಿಯಲ್ಲಿ ಅದ ನಮ್ದು. ನಮ್ಮ ನಮ್ಮ ಸಮರ ಈ ಕ ದುಷ್ಟ ಖದೀಮರ ವಿರುದ್ಧ ನಮ್ಮ ಸಮರ ಯಾವತ್ತೂ ಜಾರಿಗಳು ಇರ್ತದೆ. ನಿಮ್ಮ ಸಹಕಾರ ನನಗೆ ಸತ ಸತತ ಇರ್ಲಿ ಅಂತ ಹೇಳಿ ನಾನು ಈ ವರದಿಯನ್ನು ಮುಗಿಸ್ತೀನಿ. ನಮಸ್ಕಾರ.